A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಆಲ್ಮೇಲ್ ಪಟ್ಟಣದ ಅನುದಾನಿತ ವಿಶ್ವೇಶ್ವರ ಬಾಲಭಾರತಿ ಶಾಲೆಯಲ್ಲಿ ಅಂತರರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮುಖ್ಯ ಶಿಕ್ಷಕ ಲಕ್ಷ್ಮೀಪುತ್ರ ಕಿರನಳ್ಳಿ, ವಿಶ್ವದ ಬಲಿಷ್ಠ ರಾಷ್ಟ್ರ ಎಂದು ಭಾರತವನ್ನ ಪ್ರಪಂಚದ ಎಲ್ಲ ದೇಶಗಳು ತನ್ನತ್ತ ನೋಡುವಂತೆ ಮಾಡುವಲ್ಲಿ ನಮ್ಮ ದೇಶದ ಬಾಹ್ಯಾಕಾಶ ವಿಜ್ಞಾನಿಗಳು ಯಶಸ್ವಿ ಚಂದ್ರಯಾನವನ್ನು ಸಫಲಗೊಳಿಸಿ ನಮ್ಮ ದೇಶವು ಸಂಶೋಧನೆಯಲ್ಲಿಯೂ ಅಗ್ರಸ್ಥಾನದಲ್ಲಿದೆ ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಪ್ರತಿಯೊಬ್ಬ ಮನುಷ್ಯನ ಆಶೆಯಂತೆ ಚಂದ್ರನ ಮೇಲೆ ಮನುಷ್ಯ ಹೋಗಬಲ್ಲ ಎಂಬುದಕ್ಕೆ ನಮ್ಮ ಬಾಹ್ಯಾಕಾಶ ವಿಜ್ಞಾನಿಗಳು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳಾದ ತಾವು ಸಹ ಇಂತಹ ವೈಜ್ಞಾನಿಕ ಅನ್ವೇಷಣೆ ಹಾಗೂ ಸಂಶೋಧನೆಗಳನ್ನು ಮಾಡುವತ್ತ ಬಾಲ್ಯದಿಂದಲೇ ಪ್ರಯತ್ನ ಪಡಬೇಕು. ಅದಕ್ಕೆ ಸೂಕ್ತವಾದ ಅವಕಾಶಗಳನ್ನು ಹಾಗೂ ಪ್ರೇರೇಪಣೆ, ಮಾರ್ಗದರ್ಶನ ನಮ್ಮ ಶಾಲೆ ನಿಮಗೆ ನೀಡುತ್ತದೆ. ಮುಂದೊಂದು ದಿನ ವಿಶ್ವದ ವಿಜ್ಞಾನಿಗಳ ಸಾಲಿನಲ್ಲಿ ನಮ್ಮ ದೇಶದ ಪ್ರತಿನಿಧಿತ್ವವನ್ನು ತಮ್ಮಿಂದ ಆಗಬೇಕು ಎಂದರು. ಈ ವೇಳೆ ಕುಮಾರಿ ಸಮೃದ್ಧಿ ಸಗನಾಚಾರಿ ಮಾತನಾಡಿ, ಇಂದು ನಮ್ಮ ಶಾಲೆಯಲ್ಲಿ ವಿಶ್ವ ಅಂತರಿಕ್ಷ ದಿನಾಚರಣೆಯನ್ನು ನಮಗೆ ಕುತೂಹಲಕಾರಿಯಾಗಿ ಬಾಹ್ಯಾಕಾಶದ ಉಡಾವಣೆಯಿಂದ ಹಿಡಿದುಕೊಂಡು ಚಂದ್ರನ ಭೂಮಿಯನ್ನು ತಲುಪಿ ಅಲ್ಲಿಯ ಭೌಗೋಳಿಕವಾಗಿ ಅಂಶಗಳನ್ನು ರವಾನಿಸುವವರೆಗಿನ ಸಂಪೂರ್ಣ ಮಾಹಿತಿಯನ್ನು ವಿಡಿಯೋದ ಮುಖಾಂತರ ನಮ್ಮ ಮುಖ್ಯ ಗುರುಗಳು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಇಂದಿನಿಂದಲೇ ವಿಜ್ಞಾನದ ವಿಷಯಗಳ ಅನ್ವೇಷಣೆಗೆ ಪ್ರಾರಂಭಿಸುತ್ತೇನೆ. ಈ ವೇಳೆ ಶಿಕ್ಷಕರಾದ ಚಂದ್ರಕಾಂತ್ ದೇವರಮನಿ, ಪ್ರಶಾಂತ್ ಗಡದೆ, ಸುವರ್ಣ ಸಾರಂಗಮಠ್, ಲಕ್ಷ್ಮೀಬಾಯಿ ಹಳೆಮನಿ, ಸೀತಾ ಆರೇಶಂಕರ್, ಸರುಬಾಯಿ ಬಂಡಗರ್, ಸುನೀತಾ ಗುಂಡದ್, ವೀಣಾ ರಾಂಪುರ್ಮಠ್, ರಕ್ಷಿತಾ ಹಡ್ಪದ್ ಹಾಗೂ ಮಕ್ಕಳು ಉಪಸ್ಥಿತರಿದ್ದರು. ವರದಿ ಬಿಎಸ್ ಹೊಸೂರ್.
96 ಸೆಕೆಂಡ್ಸ್ಗಳ ನಂತರ ಮೇಲೆ ಇರುವ ಎರಡು ಹಿಟ್ ಶೀಲ್ಡ್ಗಳು ಕೂಡ ರಾಕೆಟ್ ನಿಂದ ಸಪರೇಟ್ ಆಗುತ್ತವೆ. ನಿಜ ಹೇಳಬೇಕು ಅಂದ್ರೆ ಈ ಎರಡು ಕವಚಗಳು 114 ಕಿಲೋಮೀಟರ್ಗಳಷ್ಟು ಎತ್ತರದಲ್ಲಿ ಸಪರೇಟ್ ಆಗಿವೆ. ನಂತರ ಲಿಕ್ವಿಡ್ ಇಂಜಿನ್ ರಾಕೆಟ್ ನಿಂದ ಸಪರೇಟ್ ಆಗುತ್ತೆ. ಇದು ಸಪರೇಟ್ ಆದ ನಂತರ ರಾಕೆಟ್ ನಲ್ಲಿ ಕ್ರಯೋಜೆನಿಕ್ ಇಂಜಿನ್ ಅನ್ನು ಬಳಸಲಾಗುತ್ತೆ. ಆ ಸಮಯದಲ್ಲಿ ರಾಕೆಟ್ ನ ವೇಗ ಗಂಟೆಗೆ 36,968 ಕಿಲೋಮೀಟರ್ ಇರುತ್ತೆ. ಅಂಡ್ ಇನ್ನು ಸ್ವಲ್ಪ ದೂರ ಹೋದ ನಂತರ ಕ್ರಯೋಜೆನಿಕ್ ಇಂಜಿನ್ ಕೂಡ ನಿಂತು ಹೋಗಿ ಚಂದ್ರಯಾನ್ 3ರಿಂದ ಸಪರೇಟ್ ಆಗುತ್ತೆ. ನಂತರ ಈ ಚಂದ್ರಯಾನ್ 3 ನಮ್ಮ ಭೂಮಿಯ ಕಕ್ಷೆಯಲ್ಲಿ ಸುತ್ತಲು ಪ್ರಾರಂಭಿಸುತ್ತೆ. ಈ ರೀತಿ ತಿರುಗುತ್ತಾ ಚಂದ್ರನ ಕಕ್ಷೆಗೆ ಪ್ರವೇಶಿಸುತ್ತೆ. ಈ ಚಂದ್ರಯಾನ 3ನ್ನು ಪ್ರಯೋಗಿಸಿದ 16 ನಿಮಿಷಗಳ ನಂತರದಿಂದ ಭೂಮಿಯ
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.